ಯಾ Bhairathi ranagal ನಾವು ಮಫ್ತಿಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ ಪಾತ್ರ. ಆ ಪಾತ್ರದ ಇತಿಹಾಸನ ತುಂಬ ಚೆನ್ನಾಗಿ ನರ್ತನವ್ರು ಕಟ್ಟಿದ್ದಾರೆ. ಅವ್ರಿಗೆ ಒಂದು thanks ಹೇಳ್ತೀನಿ. ನಮ್ಮ ರವಿ ಬಸ್ರೂರವರು ಹೇಳ್ದಂಗೆ ರಿಲೀಸ್ ಇವೆಂಟಲ್ಲಿ ಇಂಟ್ರೋಲಲ್ಲಿ ಸ್ಕ್ರೀನು ಬೆಂಕಿ ಹಚ್ಕೊಳ್ಳುತ್ತೆ ಅಂತ ನಾವು ಅದನ್ನು ವಿಟ್ನೆಸ್ ಮಾಡಿದ್ವಿ ಇವತ್ತು. ಅಷ್ಟು ಅಷ್ಟು ಅದ್ಭುತವಾಗಿದೆ. ಆ್ಯಂಡ್ ಪ್ರತಿಯೊಂದು ಎಲಿವೇಶನ್ಗಳು ಆ್ಯಂಡ್ ಡೆಫಿನೆಟ್ಲಿ ಅಭಿಮಾನಿಗಳಿಗೆ, ಭೈರತಿ ರಣಗಲ್ನ ಸೆಲೆಬ್ರೇಟ್ ಮಾಡೋರಿಗೆ, ಶಿವಣ್ಣನ ಸೆಲೆಬ್ರೇಟ್ ಮಾಡೋರಿಗೆ ಹಬ್ಬದೂಟ Bhairathi ranagal. ತುಂಬ ಎಂಜಾಯ್ ಮಾಡಿದ್ವಿ. I think ಅಭಿಮಾನಿಗಳ ಸೆಲೆಬ್ರೇಷನ್ ಅಂತೂ ಎಲ್ಲರೂ ವಿಟ್ನೆಸ್ ಮಾಡಿದ್ದೀರಾ, ಸಖತ್ತಾಗಿದೆ.
ಸ್ಪೆಷಲಿ ಇಂಟರ್ವಲ್ ಪಾಯಿಂಟ್ ಅಲ್ಲಿ ನೋಡಿದೆ, ನೀವೆಲ್ಲರೂ ಎದ್ದು ನಿಂತ್ಕೊಂಡು ಕೈ ಕಟ್ಕೊಂಡು ನೋಡ್ತಾ ಇದ್ರಿ. ಕನ್ಸಿಸ್ಟೆನ್ಸಿ ಇತ್ತು, ಸೇಮ್ ಸೀನ್ ಹೆಂಗಿತ್ತು ಹಂಗೆ ಇತ್ತು.
ಅಲ್ಲ, ಇಡೀ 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 ಥಿಯೇಟ್ರ್ ಎದ್ದು ನಿಂತ್ಕೊಂಡಿತ್ತು ಇಂಟರ್ವಲ್ ಅಲ್ಲಿ. ಬಟ್ ಅಭಿಮಾನಿಗಳು ಒಂದು ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಶೂಟ್ ಮಾಡಿ ಸ್ಟೋರಿಲಿ ಇದರಲ್ಲಿ ಅಲ್ಲಿ ಇಲ್ಲಿ ಫೇಸ್ಬುಕ್ ಅಲ್ಲಿ ಹಾಕ್ಬೇಡಿ. ಯಾಕೆಂದ್ರೆ ಥಿಯೇಟ್ರಲ್ಲಿ ಎಲ್ಲರೂ ನಿಮ್ಗಳ ತರನೇ ಬೇರೆಯವರು ಅದೊಂದು ಅಡ್ರಿನಲಿನ್ ರಶ್ನ ವಿಟ್ನೆಸ್ ಮಾಡಬೇಕಲ್ಲ, ಅದನ್ನೆಲ್ಲ ನೀವೇ ಸ್ಟೋರಿಗಳಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಎಲ್ಲರೂ ಮೊಬೈಲ್ ತೆಗೆದು ಶೂಟ್ ಮಾಡ್ಬಿಡ್ತಾರೆ, ಅದನ್ನ ಮಾಡಬೇಡಿ ಅಷ್ಟೇ. ಎಂಜಾಯ್ ಮಾಡಿ ಥಿಯೇಟ್ರಲ್ಲಿ. ಇಲ್ಲ, ಇವತ್ತು ಆಲ್ಮೋಸ್ಟ್ ಥಿಯೇಟ್ರಲ್ಲಿ ಒಂದು 60% ಜನ ಏನೋ Bhairathi ranagal ಕಾಸ್ಟ್ಯೂಮ್ ಅಲ್ಲೇ ಇದಾರೆ. ಸೊ ಅದು ಆ ಪಾತ್ರದ ಪವರ್ ಹಂಗಿದೆ, ಹಂಗಾಗಿ ಎಲ್ಲರೂ ಅದೇ ಕಾಸ್ಟ್ಯೂಮಲ್ಲಿ ಬಂದಿದೀವಿ ಇವತ್ತು.
ವಿನಯ್ ಸರ್, ಆರಾಮ್ ಸರ್, ನೀವ್ ಹೇಗಿದ್ದೀರಾ?
ಒಂದೇ ಒಂದು ಒಂದೇ
ಗುಡ್ ಸರ್, ನೀವ್ ಹೇಳ್ಬೇಕು. ಹೇಳಿ ಬ್ರೋ.
ಒಂದೇ ಒಂದು.
ಯುವ ಸರ್ ಅಲ್ಟಿಮೇಟ್ ಇಬ್ರು ಒಟ್ಟಿಗೆ ಹೇಳ್ಬಿಡಿ ಸರ್, ಹೇಗಂತ ವಿನಯ್ ಸರ್ ಒಂದ್ ನಿಮಿಷ.
ಎಸ್,
ಇಬ್ರು ಒಟ್ಟಿಗೆ ಹೇಳ್ಬೇಕಂದ್ರೆ ಇನ್ನೇನು ಹೇಳೋದು,
ಹೇಳಿ
ಅಲ್ಟಿಮೇಟ್, ಸೂಪರ್,
ಸೂಪರ್ ಆಗಿತ್ತು, ಅಲ್ಟಿಮೇಟ್ ಆಗಿತ್ತು, ತುಂಬಾ ಖುಷಿ ಆಯ್ತು. ಲಾಸ್ಟ್ ನೋಡಿದ ಮಫ್ತಿಯಲ್ಲಿ ಕ್ಯಾರೆಕ್ಟರ್ನ ಕಾಯ್ತಾ ಇದ್ವಿ ಅವಾಗಿಂದನು, ಈ ಸಿನಿಮಾ ಯಾವಾಗ ಬರುತ್ತೆ ಅಂತ. ಈ ಕ್ಯಾರೆಕ್ಟರ್ನ ಫುಲ್ ಫ್ಲೆಶ್ ನೋಡಕ್ಕೆ ಕಾಯ್ತಾ ಇದ್ವಿ. ಇವತ್ತು ನೋಡಿ ತೃಪ್ತಿ ಆಯ್ತು, ತುಂಬಾ ಖುಷಿ ಆಯ್ತು.
ಯುವ ಸರ್ ನೀವು.
ಸಖತ್ತಾಗಿದೆ. ಫಸ್ಟ್ ಏನಂದ್ರೆ ಇಂಟರ್ವೆಲ್ ಅಲ್ಲಿ ಒಂದ್ ಶಾಟ್ ಬರುತ್ತೆ, ನನ್ಗಂತೂ ಫುಲ್ ಒಳಗಡೆಯಿಂದ ಅಲ್ಲ, ಅದ್ ಹೆಂಗೆ ಅಂದ್ರೆ ಕೂರಕ್ಕಾಗ್ಲಿಲ್ಲ. ಅಂದ್ರೆ ನನ್ಗೆ ಅವ್ರು ನಮ್ ದೊಡ್ಡಪ್ಪನಲ್ಲಿ ಓಮಲ್ ಮಾಡಿರೋ ಸತ್ಯ ಕ್ಯಾರೆಕ್ಟರ್ ಬಿಟ್ರೆ Bhairathi ranagal ಕ್ಯಾರೆಕ್ಟರ್ ನನ್ ಫೇವ್ರೆಟ್ ಕ್ಯಾರೆಕ್ಟರ್.
ಬಟ್ ನಿಮ್ಮಿಬ್ರಲ್ಲಿ ಸಿನಿಮಾ ನೋಡಿದಾಗ ಶಿವಣ್ಣ ಒಂಥರ ಆ ಲಾಂಗ್ ಹಿಡಿಯೋದು ಓಮ್ ಆದ್ಮೇಲೆ ನೀವ್ ಹೇಳ್ದಂಗೆ the first time ಅಷ್ಟು ವರ್ಷ ಆದ್ರೂ ಕೂಡ ಒಂಥರ ವಿಭಿನ್ನವಾಗಿ ತೋರಿಸಿದ್ದಾರೆ ನಾವು.
ಅಂಡ್ ಅಂದ್ರೆ ಅವ್ರು ಹಿಡಿಯೋ ತರ ಲಾಂಗ್ ಯಾರ ಕೈಲಿ ಹಿಡಿಯಕ್ಕಾಗಲ್ಲ ಬಿಡಿ. ಆ ಹಿಡಿದ್ರೇನೆ ಅನ್ಸಿ, ಅವ್ರ ಕೈಯಲ್ಲಿ ಲಾಂಗ್ ಹಿಡಿದ್ರೆ ನಮ್ಗೇನೋ ನಾವ್ ಹಿಡಿದಂಗ ಅನ್ಸುತ್ತೆ.
The best scene ನಿಮ್ಗೆ ಯಾವ್ದು? ಪ್ರತಿಯೊಂದು ಸೀನ್ ಸಖತ್ತಾಗಿದೆ.
ಎಲ್ಲಾನು ಎಲ್ಲಾರು ಎಲ್ಲಾರು.
ಹೇಳಿ ಹೇಳಿ ಸರ್ ವಿನಯ್ ಸರ್, ಯಾಕೆಂದ್ರೆ ಒಂದೊಂದು ಸೀನ್ ತುಂಬಾ ನರ್ತನ ತುಂಬಾ ಅದ್ಭುತವಾಗಿ ಜನರಿಗೆ ಎಲ್ಲೂ
ನನ್ಗೆ ಇಂಟರ್ವಲ್ ಬ್ಲಾಕ್ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ ಇಂಟರ್ವಲ್ ಬ್ಲಾಕ್ ಅಲ್ಲಿ ಬರೋ ಒಂದಷ್ಟು ಸೀನ್ ಹೇಳಕ್ಕಾಗಲ್ವಲ್ಲ, ಜನ ಹೋಗಿ ನೋಡ್ಬೇಕು. ಬಟ್ ಇಂಟರ್ವಲ್ ಬ್ಲಾಕ್ ಸೀನ್ ಅಂತೂ ತುಂಬಾ ಇಷ್ಟ ಆಯ್ತು.
Congrats sir, thank you so much.